Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಲ್ಲರಿಗೂ ಶುಭೋದಯ. ಮಾತೃದೇವೋ ಭವ. ವಿಶೇಷವಾಗಿ ಪ್ರತಿ ರಾಶಿಗೂ ತನ್ನದೇ ಆದಂತಹ ಒಂದು ಶಕ್ತಿ ಇರುತ್ತೆ. ಬಲ ಹುಡುಕಿ ನಾವು ಏನ್ ಕಳ್ಕೊಂಡಿದ್ದೇವೋ ಅದನ್ನ ತಲೆ ಕೆಡಿಸ್ಕೋಬಾರ್ದು. ತುಂಬಾ ದೊಡ್ಡವರು ಕುಂತಿ ನೋಡಿ ತಾನು ಪಟ್ಟಂತ ಪಾಡು ನೋವು ಜೀವನ ಪರ್ಯಂತ ಎಲ್ಲೂ ಹೇಳಿಲ್ಲ, ಅಲ್ಲೇ ಕುಳಿತುಕೊಳ್ಳಿಲ್ಲ. ಮದುವೆ ಆದ್ಲು, ಅಲ್ಲೊಂದು ಕಷ್ಟ, ತನ್ನ ಜೀವನ ಒಂದು ಹಂತಕ್ಕೆ ಬಂತು ಅನ್ನೋ ಅಷ್ಟರಲ್ಲಿ ಅಲ್ಲೊಂದು ಸವತಿಯ ಪ್ರವೇಶ. ಹೌದು, ಕುಂತಿಗೆ ಹೇಳಲಾರದಷ್ಟು ನೋವು. ನನ್ನ ಜೀವನ ಒಂದು ದಡ ಸೇರ್ತು ಅನ್ನೋಷ್ಟರಲ್ಲಿ ಪಾಂಡು ಮಹಾರಾಜ ಮಾದ್ರಿನ ಕರ್ಕೊಂಡ್ ಬಂದ. ಮಾತೃದೇಶದ ಯುವರಾಣಿಯನ್ನ ಮದುವೆ ಆಗಿ, ಆ ಕಾಲದಲ್ಲಿ ಕ್ಷತ್ರಿಯರಿಗಿತ್ತು, ಮಾಡ್ಕೋತಿದ್ರು. ಬದುಕು ದಡ ಸೇರ್ತಪ್ಪ ಮಾಡಿಕೊಂಡಂತ ಯೌವನಾವಸ್ಥೆಯ ಆ ಒಂದು ಆರಂಭ ಕಾಲಘಟ್ಟದಲ್ಲಿ ಕುಮಾರಿಯೂ ಅಲ್ಲ ಕೌಮಾರಿಯೂ ಅಲ್ಲ ಅಂಥದ್ದೊಂದು ಪ್ರಭಾವದಲ್ಲಿ ಆ ಒಳಗಿನ ನೋವು ಹಾಗೆಯೇ ಇಟ್ಕೊಂಡು ದಡ ಸೇರಿಸ್ಕೊಳ್ಳಿಕ್ಕೆ ಪ್ರಯತ್ನ. ಸರಿ, ಮಕ್ಕಳಾಗಲಿಲ್ಲ, ಅದಕ್ಕಿನ್ನೊಂದು ಸಂಕಲ್ಪ ಸಂಸ್ಕಾರ ದೈವ ದೂರ್ವಾಸ ಮಹರ್ಷಿಗಳಿಂದ ಕೊಟ್ಟಿತ್ತು, ಮಾಡಿಕೊಂಡ್ರು. ಆ ಮಕ್ಕಳು ಒಂದು ದಡ ಅನ್ನೋಷ್ಟರಲ್ಲಿ ಯಜಮಾನ್ರೇ ತೀರ್ಕೊಂಡ್ರು. ಒಂದಾ ಎರಡ ಕುಂತಿದೇವಿ. ಆದರೆ ನೋಡಿ, ಅಲ್ಲೇ ನಿಂತುಕೊಳ್ಳಲಿಲ್ಲ. ಮುಂದಕ್ಕೇನು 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 ಅಂತ. ನಾವು ಹಾಗಲ್ಲ. ಆದ ಅವಮಾನ, ಅಪಮಾನ, ನಷ್ಟ ಈ ಇಡ ನಾಡಿನಲ್ಲಿ ತಂದು ತುಂಬಿಸ್ಕೋತಾರೆ. ಈ ಇಡ ಅನ್ನೋದು ಅದೇ ಎಡಗಡೆಯ ಹುಬ್ಬಿದೆಯಲ್ಲ, ಅದಕ್ಕೆ ಈ ತರ ಮಾಡ್ತಾ. ನಿನ್ನೆದು ತುಂಬಾ ಬಂದಾಗ ಇಲ್ಲಿ ತಲೆನೋವು ಶುರು ಆಗುತ್ತೆ. ನಾಳೆಗಳ ಬಗ್ಗೆ ತುಂಬಾ ಟೆನ್ಷನ್ ಆದಾಗ ಈ ಕಡೆ ತಲೆನೋವು ಬರುತ್ತೆ.
ಇದು ಪಿಂಗಳ. ಅದಕ್ಕೆ ನೆನ್ನೆಗಳ ಚಿಂತೆಯಲ್ಲಿ ತುಂಬಾ ಇದಿದ್ದಿದ್ರೆ ಚೆನ್ನಾಗಿತ್ತು ಗುರುಗಳೇ, ಇವ್ರನ್ನ ಮದುವೆ ಆಗಿದ್ರೆ ಚೆನ್ನಾಗಿತ್ತು, ಈ ಕ್ಲಾಸ್ ಓದಿದ್ರೆ ಚೆನ್ನಾಗಿತ್ತು, ಈ ಕೋರ್ಸ್ ಓದಿದ್ರೆ ಚೆನ್ನಾಗಿತ್ತು, ಈ ಕೆಲಸ ಮಾಡಿದ್ರೆ ಚೆನ್ನಾಗಿತ್ತು, ಈ ಕಂಪ್ನಿ ಬಿಡದೆ ಇದ್ರೆ ಚೆನ್ನಾಗಿತ್ತು, ಇವರು ಹೀಗೆ ಈ ಪ್ರೀತಿ ಇದ್ದಿದ್ರೆ ಚೆನ್ನಾಗಿತ್ತು, ಈ ಬಿಸ್ನೆಸ್ ಕಳ್ಕೊಳ್ಳದೆ ಇದ್ದಿದ್ರೆ ಚೆನ್ನಾಗಿತ್ತು, ಇತ್ತು ಇಲ್ಲ. ಅದಕ್ಕೆ ಇದನ್ನ ಈ ರೀತಿ ಮಾಡ್ತಾ ಇರಿ ಅಂತೇನೆ. ತುಂಬಾ ನೆನ್ನೆಗಳ ಬಗ್ಗೆ ಯೋಚನೆ ಮಾಡೋರು ಈ ಒಂದು ಇಡಾನಾಡಿಯನ್ನ ಜಾಗೃತ್ ಮಾಡಿ, ಅದ್ ಮರೆಸುತ್ತೆ. ನಿನ್ನೆ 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 ಹೀಗಿರ್ಬೇಕಿತ್ತು, ಅಯ್ಯೋ ಈ ತರ ಆಯ್ತು, ಅಯ್ಯೋ ಹೀಗ್ ಮಾಡ್ಕೋಬಾರ್ದಿತ್ತು, ಅಯ್ಯೋ ಇದು ಬೇಕಿತ್ತ, ಅಯ್ಯೋ ಇದು ಇನ್ನೊಂದು ಬೇಕಿತ್ತ. ಈ ನೆನ್ನೆಗಳ ಭಯ ಏನಾಗುತ್ತೆ, ಕೆಲವ್ರಿಗೆ ನಾಳೆಗಳ ಭಯಗಳು ಹೆಚ್ಚಾಗಿ ತಂದಿಡುತ್ತೆ. ಅದು ಬಲಗಡೆ. ನಾಳೆ ನನ್ನ ಮಗ ಚೆನ್ನಾಗಿ ಓದ್ತಾನ, ನಾಳೆ ನನ್ನ ಮಗನ ಮದುವೆ ಮಾಡ್ತೀನ, ಇನ್ನು ಎಂಟು ವರ್ಷದ ಮಗು ಜಾತಕ ತಂದಿದ್ದಾರೆ, ಮದುವೆ ಹೆಂಗಾಗುತ್ತೆ, ಲವ್ ಮ್ಯಾರೇಜ್ ಹೇಳ್ತೀರಾ, ರಾಮಚಂದ್ರ ತಟ್ಟೆನಲ್ಲಿ ಕಸ ಇಟ್ಕೊಳಕ್ ಹೋಗ್ತಿದ್ದಾರೆ. ಹನ್ನೊಂದು ಹನ್ನೆರಡು ವರ್ಷದ ಮಗಳು, ಆಡೋ ಮಗು, ಇನ್ನು ಎಂಟತ್ತು ವರ್ಷ ಇದ್ರೆ ಹೆಚ್ಚು. ಗುರುಗಳೇ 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 ಮಗಳು ಹೇಳಿ ಗುರುಗಳೇ, ಮದುವೆ ಬಗ್ಗೆ ಹೇಳಿ ಗುರುಗಳೇ. ನೋಡಿ ಎಲ್ಲಿಗೆ ತಂದು ನಿಲ್ಲಿಸ್ಕೋತಿದ್ದೀರಿ? ಆ ನಾಳೆಗಳ ಭಯ, ನಾಳೆ ಮನೆ ಕಟ್ತೀನ, ನಮ್ಮ ಮನೆಯವ್ರು ಕೊಡ್ತಾರ ಜಮೀನು, ನಮ್ಮ ಅತ್ತೆ ಮಾವ ಕೊಡ್ತಾರ, ಮೋಸ ಮಾಡಿಬಿಡ್ತಾರ. ನೀವು ಪ್ರಚೋದಯಾತ್, ಬುದ್ಧಿ ಪ್ರಚೋದಯಾತ್, ಜ್ಞಾನ ಪ್ರಚೋದಯಾತ್, ಅಜ್ಞಾನ ಪ್ರಚೋದಯಾತ್, ವಿಕೃತ ಪ್ರಚೋದಯಾತ್, ಆ ಅನ್ಯಾಯ ಪ್ರಚೋದಯಾತ್. ನಾಳೆ ಅವನಿಗೆ ಹಿಂಗ್ ಟೋಪಿ ಹಾಕ್ಬೇಕು ಹೆಂಗಾದ್ರೂ ಸರಿ, ನಾಳೆ ಹೆಂಗಾದ್ರೂ ಅವನ ಹತ್ರ, ಆಕೆ ಹತ್ರ ಆ ಒಡವೆ, ಆ ಚೀಟಿ, ಆ ದುಡ್ಡು, ಆ ಮನೆ, ಆ ಜಾಗ ಹೆಂಗಾದರೂ ಆ ನಾಳೆ, ಆ ನಾಳೆ, ಆ ನಾಳೆ, ಆ ನಾಳೆಗಳು ಅನ್ನೋದು ಕೂಡ ನಿಮ್ಮನ್ನ ತಿಂದಾಕ್ಬಿಡುತ್ತೆ. ವಿಪರೀತ ನಾಳೆಗಳ ಭಾವವನ್ನು ಕೂಡ ಇಟ್ಕೋಬಾರ್ದು. ನೀವು ನಿಲ್ಲಿಸಬಲ್ಲಿರಾ? ಆಗೋ ಒಳ್ಳೇದನ್ನ ನಿಲ್ಲಿಸಬಲ್ಲರ ಮಕ್ಕಳೇ? ಕೆಟ್ಟದನ್ನೇ ನಿಲ್ಲಿಸ್ಲಿಕ್ಕಾಗೋಲ್ಲ. ಆಗೋ ಕೆಟ್ಟದನ್ನೇ, ಆಗೋ ಆಕ್ಸಿಡೆಂಟನ್ನೇ, ಬರೋ ಅನಾರೋಗ್ಯವನ್ನೇ, ನಮ್ಮ ಖರ್ಚನ್ನು ನಿಲ್ಲಿಸ್ಕೊಳ್ಳಿಕ್ಕಾಗಲ್ಲ, ಆದಾಯ ನಿಲ್ಲಿಸ್ಲಿಕ್ಕಾಗುತ್ತಾ? ಬರೋ ತೊಂದರೆ ನಿಲ್ಲಿಸ್ಲಿಕ್ಕಾಗೋಲ್ಲ, ಆಗೋ ಒಳ್ಳೇದನ್ನ ನಿಲ್ಲಿಸ್ಲಿಕ್ಕಾಗುತ್ತೀಯಾ? ಬರ್ಲಿ ಬಿಡಿ, ಬಂದಾಗ ನೋಡ್ಕೊಳ್ಳೋಣ, ಆದಾಗ ನೋಡೋಣ, ಆಗ ನೋಡೋಣ. ನಾಳೆ ಇಂಟರ್ವ್ಯೂ, ಇವತ್ತೇ ಗಾಬರಿ ಆದ್ರಿಂದ ನೀವು ಇಂಟರ್ವ್ಯೂ ಅಟೆಂಡ್ ಮಾ ಮಾಡೋಲ್ಲ, ಸರಿಯಾಗಿ ಮಾಡೋಲ್ಲ. ನಾಳೆ ಎಕ್ಸಾಮ್ ಈಗಲೇ ಕಂಸಿದ್ರೆ ಮುಗೀತು. ಮುನ್ನೂರು ದಿನ ನಿತ್ಯ ಆ ತಯಾರಿ ತಯಾರಿ ಡೈಲಿ ಆ ಒಂದು ಕರುವನ್ನು ಎತ್ಕೊಂಡು ಓಡಾಡ್ತಿದ್ದೀರಿ. ಆ ಕರು ಬೆಳೀತಾ ಇದೆ, ಮುನ್ನೂರು ದಿನಕ್ಕೆ ಅದು ಹೆಚ್ಚು ಕಡಿಮೆ ಒಂದು ನೂರೈವತ್ತು ಕೆ ಜಿಗೆ ಬಂದ್ಬಿಡುತ್ತೆ, ನೂರು ಕೆ ಜಿಗೆ ಬಂದ್ಬಿಡುತ್ತೆ. ಎತ್ಕೊಂಡು ಓಡಾಡ್ತಿದ್ರೆ ನಿಮ್ಗೆ ಆ ನೂರು ಕೆ ಜಿ ಒಂದೇ ಬಾರಿಗೆ ಭಾರ ಅನ್ಸೋಲ್ಲ. ಸುಖ ಯಾವಾಗ ಬೇಕಾದ್ರೂ, ಯಾರು ಬೇಕಾದ್ರೂ, ಹೇಗೆ ಬೇಕಾದ್ರೂ ಆನಂದ ಪಡ್ಬೋದು. ಕಷ್ಟ ಮಾತ್ರ ನಾವೇ ಅನುಭವಿಸ್ಬೇಕು, ಅದಕ್ಕೆ ರೆಡಿ ಇರ್ಬೇಕು. ಏ ಏನ್ ಬರುತ್ತೋ ಬರ್ಲಿ, ನಿನ್ನ ದಯೆಯೊಂದಿರಲಿ ಭಗವಂತ. ಹೌದು ಅಮ್ಮ, ನಿನ್ ದಯೆ ಇರ್ಲಿ, ನೀನ್ ನೀನ್ ನಡೆಸಿದ್ದು ಅದು ಕಷ್ಟ ಅಲ್ಲ. ಆದ್ರೆ ನಾವು ನಾಳೆಗಳು ನಾಳೆಗಳು ಈ ಮೊಬೈಲ್ ಒಡೆದೋದ್ರೆ, ಈ ಬುಕ್ ಒಡೆದೋದ್ರೆ, ಈ ಸಂಸ್ಥೆ ಹೋದ್ರೆ ಹೋಗ್ಲಿ ಬಿಡಿ, ಏನ್ ಮಾಡಕ್ಕಾಗುತ್ತೆ? ಯಾಕೆ ಕೆಟ್ಟದ್ ನೆನೆಸ್ಬೇಕು? ಯಾಕೆ ಕೆಟ್ಟದ್ದನ್ನ ನೀವು ಪ್ರಚೋದನೆ ಮಾಡ್ಕೋತೀರಿ? ಯಾಕೆ ಆತಂಕಗಳನ್ನ ತುಂಬಿಸ್ಕೋತೀರಿ? ಆತಂಕಗಳೇ ಅರ್ಧ ಇವತ್ತು ನಿಮ್ಮ B P, sugar, thyroid, sinus, migraine, vertigo ಎಲ್ಲ, ಸಿಯಾಟಿಕಾ ಎಲ್ಲಾ ತರದ್ದು ಆಗ್ತಿರೋದು ಕಾರಣ ನಿಮ್ಮ ಆ ನಾಳೆ. ಹೌದು, ಹೈ ಬಿ ಪಿ ನಾಳೆ, ಲೋ ಬಿ ಪಿ ನೆನ್ನೆ. ಯಾರಿಗಾದ್ರೂ ಲೋ ಬಿ ಪಿ ಇದೆಯಾ? ನೆನ್ನೆ ಹೆಂಗಿರ್ಬೇಕಿತ್ತು, ನನ್ನೆ ಹೆಂಗಿರ್ಬೇಕಿತ್ತು, ಹಿಂಗಾಯ್ತು ಹಂಗಾಯ್ತು ಅದಾಯ್ತು. ಬಿ ಪಿ ಶುಗರ್ ಇದೆ ಅಂದ್ರೆ ನಿನ್ನೆ ನಾಳೆಗಳನ್ನ ಜಾಸ್ತಿ ಥಿಂಕ್ ಮಾಡ್ತಿದ್ದೀರಿ. ಹೃದಯದ ಸಮಸ್ಯೆ ಜಾಸ್ತಿ ಆಗ್ತಿದೆ, ತುಂಬಾ ಸೆನ್ಸಿಟಿವ್ ಆಗಿ ಹೃದಯಕ್ಕೆ ತುಂಬಿಸ್ಕೋತಿದ್ದೀರಿ. ಇಲ್ಲ ಬ್ರೈನ್ಗೆ ಸ್ಟ್ರೋಕ್ ಹೊಡಿತಿದೆ ಅಂದ್ರೆ ಗಾಬರಿ ಪಟ್ಕೊಂಡು ಇದಾಗಿರ್ಲಿಲ್ಲ ಅದಾಗಿರ್ಲಿಲ್ಲ, ಇದು ಹಿಂಗಿರ್ಬೇಕಿತ್ತು, ಇದಾಗಿರ್ಬೇಕಿತ್ತು, ಇದು ಈ ತಿನ್ಬೇಕಿತ್ತು, ಅದು ಅದು ತಿನ್ಬೇಕಿತ್ತು, ಈ ಭಯಗಳೇ ಅರ್ಧ ನಿಮ್ಮನ್ನ ತಿಂದು ಬಿಟ್ಟಿದೆ. ಇದುವೇ ಕಾರಣ ಈ ನಿನ್ನೆ ನಾಳೆಗಳು. ಅದಕ್ಕೆ ಹೇಳ್ಕೊಡ್ತಿರ್ತೇನೆ, ನಾಳೆ ಬಗ್ಗೆ ತುಂಬಾ ತಲೆ ಕೆಡ್ಸ್ಕೊಳ್ಳೋರು ಈ ತರ ಅಂತ ಕುತ್ಕೊಳ್ಳಿ. ನಿಮಗ್ ನೆನಪು ಬಂದಾಗೆಲ್ಲ ನಾಳೆ ನನ್ ಮಗ ಬರ್ತಾನ ಫಾರಿನಿಂದ, ನನ್ ಮೊಮ್ಮಗಳು ನನ್ ಜೊತೆಲೇ ಇರ್ತಾಳ, ನನ್ ಮಗ ನನ್ ಜೊತೆಲೇ ಇರ್ತಾನ, ನನ್ ಸೊಸೆ ಏನಾದ್ರೂ ಡೈವರ್ಸ್ ಇದು ದೊಡ್ಡ ಸಮಸ್ಯೆ ಆಗ್ಬಿಡುತ್ತಾ, ಆಗ್ಲಿ ಬಿಡಿ, ಒಳ್ಳೇದನ್ನೇ ಬಯಸೋಣ. ಅದಕ್ಕೆ ನಿತ್ಯ ಒಂದು ದೀಪಾರಾಧನೆ, ನಿತ್ಯ ಆರಾಧನೆ, ನಿತ್ಯ ನೈವೇದ್ಯ, ಒಂದು ಎರಡು ಬತ್ತಿ ದೀಪ, ಮೂರು, ಒಂದೊಂದಕ್ಕೂ ಒಂದೊಂದು ದೀಪಾರಾಧನೆ ಹೇಳ್ಕೊಡ್ತಿರ್ತೇನೆ ಆಗಾಗ. ನೆನ್ನೆ ನಾಳೆಗಳನ್ನ ಆದಷ್ಟು ಬಿಡ್ಲಿಕ್ಕೆ ಪ್ರಯತ್ನ ಮಾಡಿ. ಯಾಕಂದ್ರೆ ನಮ್ ಜೀವನದಲ್ಲಿ ನಮಗೇ ಗೊತ್ತಿಲ್ಲದೆ ಇವೆಲ್ಲ it is a process, it is designed, ಇದು ಆಲ್ರೆಡಿ ತಯಾರು ಮಾಡಿಟ್ಟು ಬಿಟ್ಟಿದೆ. ಈ ಲೋಟ ಇದೆ, ಈ ಚೊಂಬಿದೆ, ಇದು ಬದಲಾಗೋಲ್ಲ. ಕರಗಿಸಿ ಮಾಡಿದರೆ ಬಂಗಾರ ಆಗೋಲ್ಲ. ಎಷ್ಟೇ ಪ್ರಾರ್ಥನೆ ಮಾಡಿದ್ರು, ಎಷ್ಟೇ ಪೂಜೆ ಮಾಡಿದ್ರು, ಎಷ್ಟೇ ಪರಿಶ್ರಮ ಪಟ್ರು.
ತಿಳ್ಕೊಂಡ್ಮೇಲೆ ಆಯ್ತು ಭಗವಂತ. ಎಷ್ಟೋ ಜನಕ್ಕೆ ಚೊಂಬೆ ಇಲ್ಲ, ನಮಗ್ ಚೊಂಬಾದ್ರೂ ಕೊಟ್ಟಿದ್ದಾನಲ್ವ, ಸ್ಟೀಲ್ ಚೊಂಬು ಕೊಟ್ಟಿದ್ದಾನೆ, ಬೆಳ್ಳಿ ಚೊಂಬು ಕೊಟ್ಟಿದ್ದಾನೆ, ಏನೋ ಒಂದು ಕೊಟ್ಟಿದ್ದಾನೆ ಭಗವಂತ. ಕೊಟ್ಟಿರುವುದರಲ್ಲಿ ತೃಪ್ತಿ ಪಡಿ, ಕೊಟ್ಟಿರುವುದರಲ್ಲಿ ತೃಪ್ತಿ ಪಡಿ, ಆನಂದ ಪಡಿ. ನನ್ನ ಮಾತು ಕೇಳಿ, ಆ ಗಮ್ಯದ ಕಡೆ ಹೆಜ್ಜೆ ಹಾಕಿ. ನಮ್ಮ ಜಾತಕಕ್ಕೆ ತಕ್ಕಂತೆ ನಮಗೊಂದು ರೂಪ, ಊಟ, ಹಾವ ಭಾವ ಎಲ್ಲ ಕೊಟ್ಟಿದ್ದಾನೆ. ಅದೇ ರೀತಿಯೇ ಕೆಲವು ರಾಶಿಗೆ ಜನ್ಮತ ಈ ರಾಶಿಯವರಿಗೆ ಯಾವಾಗಲೂ ಅನ್ನದ ತೊಂದರೆ ಇರುತ್ತದೆ. ಪುಣ್ಯವಂತರು ಕೆಲವರು ಟಾಪ್ ಮೂರು ರಾಶಿಗಳಲ್ಲಿ ಈ ರಾಶಿಗೆ ಯಾವಾಗಲೂ ಅನ್ನದ ತೊಂದರೆ. ಒಂದ ಅಮ್ಮನ ಜೊತೆ ಇರಲು ಬಿಡುವುದಿಲ್ಲ, ಇಲ್ಲ ಅಮ್ಮನ ಕೈ ತುತ್ತು ಸಿಗುವುದಿಲ್ಲ, ಇಲ್ಲ ಅಮ್ಮನ ಬ ಹೊಂದಾಣಿಕೆ ಇರೋಲ್ಲ, ಇಲ್ಲ ನಿಮ್ಗೆ ಹಸುವಾದಾಗ ಅನ್ನ ಇರೋಲ್ಲ, ನೀವು ಹಸುವೆ ತಟ್ಕೊಳ್ಳಲ್ಲ. ಎಲ್ರಿಗೂ ಆ ಥರ ಆಗುತ್ತಾ? ಖಂಡಿತ ಇಲ್ಲ. ಎಲ್ಲ ರಾಶಿಗೂ ಈ ರೀತಿ ಆಗಲ್ಲ. ಕೆಲವು ರಾಶಿಗೆ ಟಾಪ್ ಮೂರು ರಾಶಿಗಳಿದ್ದಾರೆ, ಅವರಿಗೆ ಅನ್ನದ ತೊಂದರೆ ಬರುತ್ತೆ, ಹಸುವೆ ತಟ್ಕೊಳ್ಳಲ್ಲ. ನಿಮಗೆ ಹಸುವೆ ಆದಾಗ ಅನ್ನ ಇರುತ್ತೆ, ಯಾರೋ ಬಂದು ಎದುರುಗಡೆ ಕೂತ್ ಬಿಟ್ಟಿರ್ತಾರೆ, ಇಲ್ಲಿದೆ ಬುಟ್ಟಿನ ತುಂಬಾ ಹಣ್ಣಿದೆ, ತಿನ್ನೋಣ ಇನ್ನೊಂದು ಇನ್ನೊಂದು ಅನ್ಕೊಂಡಿದ್ದು ಅಲ್ಲೊಂದು ಒದ್ದಾಟವೆ, ಮುಗಿಸಿ ತಿನ್ನೋಣ ಬಿಡು, ಆಮೇಲೆ ತಿನ್ನೋಣ ಬಿಡು. ಅದಕ್ಕೆ ನಿಮ್ಗೆ ಗ್ಯಾಸ್ಟ್ರಿಕ್ ಆಗೋದು, ಪಿತ್ತದ ಸಮಸ್ಯೆ ಆಗೋದು, ವಾಂತಿಗಳಾಗೋದು, ತಲೆನೋವು ಬರೋದು, ಅರ್ಧ ತಲೆನೋವು ಬರೋದು, ತಲೆಭಾರ ಅನ್ಸೋದು, ಗುಯ್ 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 ಅಂತ ಸದ್ದು ಬರೋದು. ಇಂಥ ರಾಶಿಗಳಲ್ಲಿ ಟಾಪ್ ಮೂರು ರಾಶಿಗಳಲ್ಲಿ ಒಬ್ರು ಮಿಥುನ ರಾಶಿ. ಹೌದು ಅಲ್ವೋ ಹೇಳಿ? ನಿಮಗೆ ಅನ್ನ ತಿನ್ಬೇಕು ಅಂದಾಗ್ಲೇ ತೊಂದರೆ. ಅನ್ನಕ್ಕೆ ಕರೆಕ್ಟಾಗಿ ಹೇಳಿ, ತುತ್ತು ತುತ್ತು ಅನ್ನಕ್ಕೂ ಕಷ್ಟಪಟ್ಟಿದ್ರ ಇಲ್ವಾ? ತುಂಬಾ ಮಿಥುನ ರಾಶಿಯವರು ಸೆಲ್ಫ್ ಮೇಡ್ ಪರ್ಸನ್. ಅದರಲ್ಲೂ ನೋಡಿ, ಬಿಸಿ ಅನ್ನ ತಿನ್ನೋಕ್ ಬಿಡಲ್ಲ ನಿಮಗೆ. ಬಿಸಿ ಬಿಸಿಯಾಗಿ ತಿನ್ನೋಣ, ಹ್ಮ್ ಹ್ಮ್ ಯಾರೋ ಬಂದ್ರು, ಎಲ್ಲಾರ್ಗೂ ಇಟ್ಟು ಬಡಿಸಿ ಆದ್ಮೇಲೆ ತಣ್ಣಗಿದ್ದಾಗ ತಿನ್ಬೇಕು. ಹೌದು ಅಲ್ವೋ ಹೇಳಿ? ಖಂಡಿತ. ಎಲ್ಲ ಅನ್ನ ತಗೊಂಡು ಹೋಗಿರ್ತೀರಿ, ಮಧ್ಯಾಹ್ನ ಒಂದ್ ಗಂಟೆಗೆ ತಿನ್ಬೇಕು ಅಂದಿದ್ ಮೂರ್ ಗಂಟೆಗೆ ತಿನ್ನೋದು, ಟೈಮ್ ಬಿಟ್ಟು ತಿನ್ನೋದು. ನೀವು ಬೇಕು ಅಂತ ಮಾಡ್ಕೊಳ್ಳಲ್ಲ, ಅಲ್ಲ ಆ ಥರದ್ದೇ ಪ್ರಸಂಗಗಳು ಸನ್ನಿವೇಶಗಳು ನಡೆಯುತ್ತವೆ. ಅನ್ನದ ದೋಷ ನಡೆಯುತ್ತದೆ ನಿಮಗೆ, ಅನ್ನದ ತೊಂದರೆ ಈ ರಾಶಿಯವರಿಗೆ. ಅನ್ನಕ್ಕೆ ದುಡ್ಕೋತೀರಿ, ಊಟಕ್ಕೆ ತೊಂದರೆ ಇಲ್ಲ, ಬಟ್ಟೆಗೆ ತೊಂದರೆ ಇಲ್ಲ, ಅರೆ ಕಷ್ಟಪಟ್ಟು ಒಂದು ವಸತಿ ಮನೆ ಕೂಡ ಮಾಡ್ಕೋತೀರಿ. ಆದರೆ ನೀವು ತಿನ್ನೋ ಸಮಯಕ್ಕೆ ಅನ್ನಕ್ಕೆ ಅಲ್ಲಿರೋಲ್ಲ, ಆಗೋಗಿ ಆಗ ಮಾಡ್ಕೊಂಡು ತಿನ್ಬೇಕು, ಇಲ್ಲ ಮಾಡಿಟ್ಟಿದ್ದು ತಿನ್ಲಿಕ್ ಬಿಡೋಲ್ಲ, ಲೇಟಾಗಿ ತಿನ್ಬೇಕು, ಇಲ್ಲ ತಣ್ಣಗಾದ ಮೇಲೆ ತಿನ್ಬೇಕು. ತುಪ್ಪದನ್ನ ತಿನ್ನೋಕ್ಕೂ ಬಿಡೋದಿಲ್ಲ. ಎಷ್ಟು ಜನ ಮಿಥುನ ರಾಶಿಯವರು ತುಪ್ಪದನ್ನ ತಿಂತೀರಿ ಹೇಳಿ?
ತುಪ್ಪ ಹಾಕೊಂಡು ಅನ್ನವನ್ನು ತಿನ್ನುತ್ತೀರಿ ಹೇಳಿ. ತುಂಬಾ ಜನ ಖಂಡಿತ ಹೇಳ್ತಾನೆ, ತುಪ್ಪದನ್ನ ತಿನ್ನಲು ಬಿಡುವುದಿಲ್ಲ, ಆಗೋಲ್ಲ, ವಾಂತಿ ಮಾಡ್ಕೊಬಿಡ್ತೀರಿ, ತುಪ್ಪ ಆಗೋದಿಲ್ಲ. ಎಷ್ಟು ಜನ ನೀವು ಪುಳಿಯೋಗರೆ ಅಂದ್ರೆ, ಚಿತ್ರಾನ್ನ ಅಂದ್ರೆ, ಪೂರಿ ಅಂದ್ರೆ, ಈ ಒಂದು ಬಜ್ಜಿ ಬೋಂಡ ಏನಾದ್ರೂ ಒಂದು ಪಕ್ಕದಲ್ಲಿ ಇರಬೇಕು. ನೋಡಿ, ಕೆಲವು ರಾಶಿಗಳಿಗೆ ನಿತ್ಯ ಅನ್ನ ಇರುತ್ತೆ, ಹೇಗಾದ್ರೂ ಅನ್ನದ ಒಂದು ಯೋಗ. ಅದರಲ್ಲಿ ನಿತ್ಯ ಅನ್ನ ಎಲ್ರಿಗೂ ಸಿಗೋಲ್ಲ. ಎಲ್ಲೋದ್ರೂ ಎಂತ ಕಷ್ಟ ಇದ್ರೂ ಕೂಡ ಒಳ್ಳೆ ಊಟ ಸಿಗುತ್ತೆ, ಹಿಂಗಾದ್ರೂ ಆ ಸಮಯಕ್ಕೆ ಸಿಗುತ್ತೆ. ಮೇಷರಾಶಿಯವರು ಟಾಪ್ ತ್ರೀ ರಾಶಿಗಳಲ್ಲಿ ಬೇಗ ಅನ್ನ ಸಿಗುತ್ತೆ. ಎಲ್ಲಿದ್ರು ಎಂತ ಕಷ್ಟ ಇದ್ರು, ತೊಂದರೆ ಇದ್ರು, ಒದ್ದಾಟವಿದ್ರು ಸುಖ ಪುರುಷರು ನೀವು. ಒಳ್ಳೆ ಹಾಲನ್ನ, ತುಪ್ಪದನ್ನ, ಮಜ್ಜಿಗೆಯನ್ನ, ವಿಶೇಷ ಭೋಜನ ಸಿಗತಕ್ಕಂಥ ಯೋಗ ಮೇಷರಾಶಿಗಿರುತ್ತೆ. ಟಾಪ್ ತ್ರೀ ರಾಶಿಗಳಲ್ಲಿ ಅನ್ನದ ಯೋಗ ಅಂತೀವಿ. ಹಾಗೆ ಟಾಪ್ ತ್ರೀ ರಾಶಿಗಳಲ್ಲಿ ಅನ್ನದ ದೋಷ ಇರುವಂತ ರಾಶಿ ಬಂದು ಮಿಥುನ ರಾಶಿ. ಅದಕ್ಕೆ ಏನೋ ಒಂಥರ ಮಿಣ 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 ಅಂತಿರ್ತೀರಿ. ಆಮೇಲೆ ಇನ್ನೊಂದು ಗಮನಿಸಿ ನೋಡಿ, ಎಲ್ಲದಕ್ಕೂ ಖರ್ಚು ಮಾಡ್ತೀರಿ, ಊಟಕ್ಕೆ ಖರ್ಚು ಮಾಡುವಾಗ ಸ್ವಲ್ಪ ಯೋಚನೆ ಮಾಡಿ ಮಾಡ್ತೀರಿ, ತರ್ತೀರಿ, ಇಲ್ಲ ಅಂತಲ್ಲ, ಯಾವ್ದ್ರಲ್ಲಿ ಉಳಿಸ್ಬೇಕು ಅದರಲ್ಲಿ ಉಳಿಸೋಕ್ ಹೋಗಲ್ಲ, ಎಲ್ಲಾರ್ಗೂ ಕೊಡಿಸ್ತೀರಿ. ಕರೆಕ್ಟಾಗಿ ಹೇಳಿ ಮಿಥುನ್ ರಾಶಿ, ನೀವು ಹೋಗ್ಬಿಟ್ಟು ಚಿಕ್ಕ ಹೋಟ್ಲಲ್ಲಿ ಚಿಕ್ಕದಾಗಿ ತಿಂದು ಬಂದ್ಬಿಡ್ತೀರಿ. ಏನೋ ಒಂದೆರಡು ಇಡ್ಲಿ ಒಂದ್ ಸಾಂಬಾರ್ ಸಾಕು ಬಿಡಪ್ಪ, ತಿಂದ್ಕೊಂಡು ಹೋದ್ರೆ ಆಯ್ತು ಅನ್ನತಕ್ಕಂಥ ಭಾವಾರ್ಥದಿಂದ. ಹೌದು ಅಲ್ವೋ ಹೇಳಿ ಮಿಥುನ ರಾಶಿಯವರು? ಹೌದು, ಮುಗ್ಧ ಮಕ್ಕಳು ನೀವು, ಪುಟ್ಟ ಮಕ್ಕಳು, ಮಹಾಮೇಧಸ್ಸು. ಬೇರೆಯವ್ರ ಸಮಸ್ಯೆಗೆ, ಬೇರೆಯವ್ರ ತೊಂದರೆಗಳಿಗೆ ಐಡಿಯಾ, ಗೈಡೆನ್ಸ್ ಮಾಡೋದ್ರಲ್ಲಿ ನಿಮಗ್ ಮೀರಿದ ಎಕ್ಸ್ಪರ್ಟ್ ಇಲ್ಲ. ಬಟ್ ನಿಮ್ಮ ಐಡಿಯಾ, ನಿಮ್ಮ ಆಲೋಚನೆ, ನಿಮ್ಮ ಯೋಜನೆ ಫೇಲ್ಯೂರ್ ಆಗೋದೆ ಮಿಥುನ ರಾಶಿಯವರು. ಹೌದು ಅಲ್ವೋ ಹೇಳಿ? ಹ್ಮ್ ನೀವು ನಾಲ್ಕು ಜನರನ್ನ ಬೆಳೆಸುವವರು. ನಾಲ್ಕು ಜನಕ್ಕೆ ಬ್ರಾಹ್ಮಣೋ ಭೋಜನ ಪ್ರಿಯ ಅಲ್ಲ, ಬಹುಜನ ಪ್ರಿಯ, ಭೋಜನ ಪ್ರಿಯ. ಒಳ್ಳೊಳ್ಳೆ ಅಡಿಗೆ ಮಾಡಿ ಬಡಿಸೋದ್ರಲ್ಲಿ ನಿಮಗ್ ಮೀರಿದ ಸಾಟಿ ವ್ಯಕ್ತಿ ಇಲ್ಲ. ಯಾಕೋ ಗೊತ್ತಿಲ್ಲ, ಎಲ್ಲರಿಗೂ ಬಳಸಿದ್ಮೇಲೆ ಒಂದಷ್ಟು ತಂಗುಳು ಉಳಿಯುತ್ತೆ ನಿಮಗೆ. ಇದು ಆಗ್ತಕ್ಕಂಥದ್ದು. ಹಸುವೆ ತಟ್ಕೊಳ್ಳಲ್ಲ, ಗಡ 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 ಗಡ. ಕರೆಕ್ಟಾಗಿ ಹೇಳಿ ಮಿಥುನ್ ರಾಶಿ, ಹಸುವೆಗೆ ಒದ್ದಾಡ್ತೀರಾ ಇಲ್ವಾ ಹೇಳಿ? ಗಡಗಡ ಆ ಏನೋ ಒಂದ್ ತಿಂದ್ಬಿಟ್ರೆ ಸಾಕಪ್ಪ, ಯಾವುದೋ ಒಂದು ನೆತ್ತಿಗತ್ತು ಬಿಡುತ್ತೆ. ಹೌದು, ಅದಕ್ಕೆ ನಿಮ್ಮ ಹೊಟ್ಟೆ ಪಾಯಿಂಕ್ ಏನ್ ಮಾಡಿದ್ರು ಹೊಟ್ಟೆ ಬೇಗ ಬರ್ತಕ್ಕಂಥದ್ದು. ಹೊಟ್ಟೆಗೆ ವರ್ಕೌಟ್ ಮಾಡ್ತಲೇ ಇರಬೇಕು ಮಿಥುನ್ ರಾಶಿಯವರು. ಹೌದು, ಒಳ್ಳೆ ರುಚಿ ರುಚಿಯಾದಂಥ ಊಟ ತಿನ್ನೋದ್ರಲ್ಲಿ ನಿಮಗೆ ನೀವೇ ಸಾಟಿ.
ನಿಮ್ಮ ಜೀರ್ಣಾಂಗ ಶಕ್ತಿಯಲ್ಲೊಂದು ತೊಂದರೆ ಇರುತ್ತೆ. ಯಾಕಂದ್ರೆ ಟೈಮ್ ಮಿಸ್ ಮಾಡಿಯೇ ತಿನ್ಸೋದು, ಏನನ್ನೋ ತಿನ್ನೋದು, ಯಾವುದನ್ನೋ ಏನೋ ತಿಂತಿದ್ದೇನೆ ಅನ್ನತಕ್ಕಂಥದ್ದೇ ತಿಂತಿರ್ತೀರಿ. ಹೌದು ಅಲ್ವೋ ಹೇಳಿ. ಅದಕ್ಕೆ ಮಿಥುನ ರಾಶಿಯವ್ರು ಸ್ವಲ್ಪ ವೀಕು. ಯಾವುದನ್ನ ಯಾವ ಸಮಯಕ್ಕೆ ಯಾವ್ಯಾವ ವಯಸ್ಸಿಗೆ ಏನ್ ತಿನ್ನಬೇಕು ಅನ್ನತಕ್ಕಂಥ ಆಲೋಚನಾ, ವಿವೇಚನಾ, ಚಿಂತನೆ ಸ್ವಲ್ಪ ಕಡಿಮೆ. ಬೇರೆಯವ್ರಿಗೆ ಅಡ್ವೈಸ್ ಮಾಡೋದ್ರಲ್ಲಿ ನೀವು ಎಕ್ಸ್ಪರ್ಟ್. ಏ ಇದು ತಿನ್ನು, ಇದು ಹಾಕೊಂಡು ತಿನ್ನು, ಇದು ಮಾಡು, ಯಜಮಾನ್ರಿಗೆ, ಹೆಂಡತಿಗೆ, ಎಲ್ಲಾರ್ಗೂ ಸೇವೆ ಮಾಡೋದ್ರಲ್ಲಿ ಅತ್ಯದ್ಭುತ. ಆದರೆ ನಿಮಗೆ ಏನೋ ಒಂದು ಬಿಡಿ ಸರ್, ನಡೆಯುತ್ತೆ. ಅದಕ್ಕೆ ನಿಮಗೆ ನರ ದೌರ್ಬಲ್ಯ ಸಮಸ್ಯೆ, ವೀಕ್ನೆಸ್ ಅನ್ನೋದು ನರಗಳ ದೌರ್ಬಲ್ಯ ಕಾಮನ್ ಆಗಿರುತ್ತೆ. ಹೃದಯ ದೌರ್ಬಲ್ಯ ಇರುತ್ತೆ. ತುಪ್ಪ ಕಡಿಮೆ ತಿಂತಿರೋ ಇಲ್ಲ ತುಪ್ಪದಿಂದ ದೂರ ಇರ್ತಿರೋ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ನಾನು ನೋಡಿದ್ದೇನೆ ಮಿಥುನ ರಾಶಿಯವರಿಗೆ ಹೃದಯಕ್ಕೆ ಸಂಬಂಧಪಟ್ಟಂಥದ್ದು ಈ ಡಸ್ಟು, ಥ್ರೋಟು, ವಾಟರು, ಒಂದ್ ತಿಂದ್ರೆ ಹೆಚ್ಚು, ಒಂದ್ ತಿಂದ್ರೆ ಕಡಿಮೆ, ನೀರಿಗೆ ಸಂಬಂಧಪಟ್ಟಂಥದ್ದು ತುಂಬಾ ಹುಷಾರಾಗಿರ್ಬೇಕು. ಟೈಮ್ ಮೀರಿ ಮಾತ್ರ ತಿನ್ಲಿಕ್ಕೆ ಹೋಗ್ಬೇಡಿ. ಟೈಮ್ ಸ್ಕೆಡ್ಯೂಲ್ ಏನಾದ್ರೂ ಇರ್ಲಿ, ಆದಷ್ಟು ಬಿಸಿ ಬಿಸಿ ಊಟ ತಂದಿಟ್ಕೊಂಡು ತಿನ್ಲಿಕ್ಕೆ ಅಭ್ಯಾಸ ಮಾಡಿ. ಬಿಸಿ ಊಟ ತುಂಬಾ ಬಿಸಿ ತಿನ್ಲಿಕ್ಕೆ ಹೋಗ್ಬೇಡಿ, ಆಗೋಲ್ಲ, ಬೆವತು ಬಿಡ್ತೀರಿ ನೀವು. ನೀವು ತುಂಬಾ ಟೆನ್ಷನ್ ತಡ್ಕೊಳಕ್ಕಾಗಲ್ಲ, ತುಂಬಾ ಒತ್ತಡ ತಡ್ಕೊಳಕ್ಕಾಗಲ್ಲ, ತುಂಬಾ ದೊಡ್ಡ ಜಗಳ ತಡ್ಕೊಳಕ್ಕಾಗಲ್ಲ. ಹೌದು, common, you look very common but you are very sensitive. ತುಂಬಾ ಬುದ್ಧಿವಂತರು, ತಡ್ಕೊಳ್ಳಲ್ಲ ಪ್ರೆಷರು. ಆಮೇಲೆ ಇನ್ನೊಂದು ವಿಚಿತ್ರ ನೋಡಿ, ಕೆಲವೊಂದ್ ಸಮಯ ಇಷ್ಟೇ ತಿನ್ನೋದು, ಕೆಲವೊಂದ್ ಸಮಯ ನಿಮ್ಗೆ ಟೆನ್ಷನ್ ಆಯ್ತು ಅಂದ್ರೆ ವಿಪರೀತ ತಿನ್ನತಕ್ಕಂತ ಒಂದು ಹೊಟ್ಟೆ ಬಾಕುತನನೂ ಇರುತ್ತೆ. ಹೌದು ಅಲ್ವೋ ಹೇಳಿ? ತಿಂತಲೇ ಇರಿಸುತ್ತೆ. ಒಂಥರ ಎಕ್ಸೈಟ್ಮೆಂಟು, ಏನೋ ಟೆನ್ಷನ್ ಆಗ್ಬಿಟ್ರೆ ನಿಮ್ ಕೈಗೆ ಏನಾದ್ರೂ ಒಂದು ತಿನ್ನೋ ಅಂಥದ್ದು ಒಂದು ಖಾರ ಸೇವ್ ಅಂತ ಇಟ್ಕೊಳ್ಳಿ, ಇಲ್ಲ ಪಕೋಡೆ ಅಂತ ಇಟ್ಕೊಳ್ಳಿ, ಇಲ್ಲ ಬಜ್ಜಿ ಅಂತ ಇಟ್ಕೊಳ್ಳಿ, ಇಲ್ಲ ಎಣ್ಣೆ ಏನ್ ಮಾಡಿರೋ ಸಮೋಸೆ ಅಂತ ಇಟ್ಕೊಳ್ಳಿ. ಹಿಂಗೆ ಇಟ್ಕೊಂಡು ಹಂಗೇ ಹೋಗ್ತಿರುತ್ತೆ. ನಿಮ್ಗೆ ಗೊತ್ತಿರಲ್ಲ, ನಾಲ್ಕೈದು ತಿನ್ಬಿಟ್ಟಿರ್ತೀರಿ, ಐದಾರು ತಿನ್ಬಿಟ್ಟಿರ್ತೀರಿ. ಹೌದು ಅಲ್ವೋ ಹೇಳಿ? ತಿಂದ್ರೆ ವಿಪರೀತ ಹೊಟ್ಟೆ ಬಾಕುತನ, ಇಲ್ವೇ ಇಲ್ಲ. ಅದಿದೆ ಅನ್ನ ದೋಷವಿರತಕ್ಕಂಥ ಜಾತಕ. ತಣ್ಣಗಿರೋ ಅನ್ನ, ಕೆಟ್ಟಿರೋ ಅನ್ನ, ರಾತ್ರಿ ತಂಗಳನ್ನ, ಇಲ್ಲ ಬೆಳಿಗ್ಗೆದ್ ರಾತ್ರಿಗೆ ತಿನ್ನೋದು, ಹ್ಮ್ ನಿಮಗೇ ಗೊತ್ತಿಲ್ಲದೆ ಶ್ರಾದ್ದ ಅನ್ನ ಭೋಜನ, ಯಾರ್ದೋ ಮನೆ ಶ್ರಾದ್ದ ಅನ್ನ ಭೋಜನ ತಿನ್ನೋ ಆಗಿಲ್ಲ, ತಿನ್ಸಿರುತ್ತೆ ನಿಮ್ಮನ್ನ. ಹೌದು ಅಲ್ವೋ? ತುಂಬಾ ಜನ ಹತ್ತಿರಿ ನೋಡಿ, ಹ್ಞೂ ಗುರುಗಳೇ ಹೋಗಿದ್ವಿ, ತಿಂದಿದ್ವಿ, ಹೌದು. ಅದಕ್ಕೆ ನೀವು ಒಂಥರ ಗುಪ್ತ ಗುಪ್ತ ಭಾರಗಳೆಲ್ಲ ನಿಮ್ ಮೇಲೇನೆ. ಎಲ್ರೂ ಬಂದು ಪ್ರಾಬ್ಲಮ್ಸ್ ನಿಮ್ಮ ಹತ್ರ ಹೇಳ್ಕೋತಾರೆ, ನಿಮ್ ಪ್ರಾಬ್ಲಮ್ ಕೇಳೋರಿಲ್ಲ, ಹೇಳೋರಿಲ್ಲ, ಒಳಗಡೆನೆ ಬೇಯ್ತಿರ್ತೀರಿ. ಎಲ್ಲರ ಪ್ರಾಬ್ಲಮ್ಸ್ಗೂ ಸೊಲ್ಯೂಷನ್ ಕೊಡ್ತೀರಿ, ಎಲ್ಲರಿಗೂ ಅನ್ನ ಇಡ್ತೀರಿ, ದಾರಿ ತೋರಿಸ್ತೀರಿ, ಅನ್ನದ ದಾರಿ ತೋರಿಸ್ತೀರಿ, ಬದುಕಿನ ದಾರಿ ತೋರಿಸ್ತೀರಿ. ಬಟ್ ಯಾಕೋ ಎಲ್ರು ಹತ್ತರಲ್ಲಿ ಎಂಟು ಜನ ನಿಮ್ಮ ಮೇಲೆ ಈ ತರ ಅನುಮಾನದಲ್ಲೇ ನೋಡ್ತಿರ್ತಾರೆ.
ಇದು ನನ್ನ ಅನುಭವ, ಎಲ್ಲೂ ನೋಡೋದಂಥದ್ದು. ಯಾಕಂದ್ರೆ ಲಕ್ಷಾಂತರ ಜಾತಕ ನೋಡಿ ನೋಡಿ ನೋಡಿ, ಏ ಈ ರಾಶಿಯವ್ರಿಗೆ ಇದು ಬಂದೇ ಬರುತ್ತೆ. ಮಾತಾಡ್ತಾ ಮೆಲ್ಲಗ ಆ ಕೈ ರೇಖೆಗಳನ್ನ ನೋಡ್ತಿರ್ತೇನೆ, ಆ ಕೈಯನ್ನು ಹಿಂಗ್ ಮುಟ್ತಿರ್ತೇನೆ. ಓ ಇದೇಗಿದೆ, ತುಂಬಾ ಒರಟಿದೀಯಾ, ಕೈಗಳು ತುಂಬಾ ಒರಟಿರ್ಬಾರ್ದು. ತಮಾಷೆ ಗೊತ್ತಾ, ಮಿಥುನ ರಾಶಿಯವರ ಕೈಗಳು ತುಂಬಾ ಮೆತು, ತುಂಬಾ ತುಂಬಾ ಒಂಥರ ಸಾಫ್ಟ್ ಆಗಿರುತ್ತೆ, ಒಂಥರ ಗುರುವಿನ ಕೈಗಳು, ಲಕ್ಷ್ಮೀ ದೇವಿಯ ಕೈಗಳು. ದುಡಿಯೋದು ಗೊತ್ತು. ಲಕ್ಷ್ಮಿ ಅನ್ನೋದು ನಿಮ್ ಜೇಬಲ್ಲಿ ಒಂದು ಹತ್ತು ರೂಪಾಯಿ ನೀವೆಲ್ಲಾದ್ರೂ ನಿಮಗೇ ಗೊತ್ತಿಲ್ಲದೆ ಒಂದು pension scheme, post office scheme, insurance scheme ಈ ಥರದ್ರಲ್ಲಿ ಎತ್ತಿಟ್ಟಿರ್ತೀರಿ. ಬಟ್ ಲಾಂಗ್ ಕಾಯೋಕೆ ನಿಮ್ ಕೈಯಲ್ಲಿ ಆಗೋಲ್ಲ. ಆದ್ರಿಂದ ತುಂಬಾ ಜನ ನೋಡಿ ಮಿಥುನ ರಾಶಿಯವರು ಎಲ್ ಐ ಸಿಗಳು ಹಾಕಲ್ಲ. ಅಯ್ಯೋ ಯಾರಷ್ಟು ವರ್ಷ ಕಾಯೋದು ಹೋಗಿ ಗುರುಗಳೇ, ಏ ಹೆಲ್ತ್ ಇನ್ಶೂರೆನ್ಸ್ ನನಗೇನೂ ಆಗೋಲ್ಲ. ನಿಜವೇ ನಿಜವೇ ಏನೂ ಆಗೋಲ್ಲ, ಬಟ್ ಆದ್ರೂ ನಾವು ಪ್ರೊಟೆಕ್ಷನ್ ತಗೋಬೇಕು. ಗ್ರಹಗಳ ಗ್ರಹಚಾರ, ಬೇರೆ ಬೇರೆ ದಶೆಗಳು, ಮಾರಕ ಬಾಧಕ ಈ ತರದ್ದು ಬಂದಾಗ ನಮ್ಮನ್ನ ನಜ್ಜುಗುಜ್ಜು ಮಾಡುತ್ತೆ. So it is like a protection. Mahalakshmi ಪುತ್ರರು ದುಡಿಯುವುದರ ಒಂದು ಬಹುದೊಡ್ಡ ಕಲೆ. ಬಟ್ ದುಡ್ಡು ಹಂಗೇ ಹೋಗ್ತಿರುತ್ತೆ. ಐವತ್ ಸಾವಿರ ಬಂತು ಸರ್, ಕ್ಯಾಶಿಯರ್ ತರ ಕುತ್ಕೊಂಡು ಹಂಗೆ ಕೊಟ್ವಿ ಯಾರಿಗೋ, ಈ ರೀತಿ ನಡೀತಲೇ ಇರುತ್ತೆ. ಇದು ನಿಮ್ಮ ಬಲ. ಅದಕ್ಕೇನು ಅನ್ನದೋಷ. ಶುಕ್ರ ತುಂಬಾ ಚೆನ್ನಾಗಿರ್ತಾನೆ, ಅದಕ್ಕೆ ಅಂದವಾದ ಹೆಂಡತಿ, ಇಲ್ಲ ಅಂದವಾದ ಗಂಡ, ಹ್ಮ್ ದುಡಿಯುವಂತ ಗಂಡ, ಇಲ್ಲ ಜ್ಞಾನವಂತ ಗಂಡ, ಇಲ್ಲ ಜ್ಞಾನವಂತ ಹೆಂಡತಿ, ಆ ಒಂಚೂರು ನಿಮ್ಮನ್ನು ಕಂಟ್ರೋಲ್ ಮಾಡುವಂತ ಗಂಡ ಇಲ್ಲ ಹೆಂಡತಿ, ಈ ತರದ್ದು ತುಂಬಾ ನಡೆದಿರುತ್ತೆ. ಆದ್ರೂ ಏನೇ ಇದ್ರು ಈ ಅನ್ನಕ್ಕೆ ಮಾತ್ರ ಒದ್ದಾಡ್ತೀರಿ. ಆ ಆಕಸ್ಮಿಕ ಭೂಮಿ ಲಾಭಗಳು ಅದು ಇದು ಅಂತೆಲ್ಲ ಹೇಳ್ತೇವಲ್ವಾ, ಅದೆಲ್ಲದಕ್ಕಿಂತಲೂ ಅನ್ನದ್ದೇ ನಿಮಗೆ ತೊಂದರೆ, ಅಮ್ಮನ ಜೊತೆಯೇ ತೊಂದರೆ, ಕುಟುಂಬದ ಜೊತೆಯವರೇ ತೊಂದರೆ. ಎಷ್ಟೋ ಬಾರಿ ನನಗೆ ಗೊತ್ತಿರೋ ಹಾಗೆ ಮಿಥುನ ರಾಶಿಯವರು ಬರೀ ನೀರು ಕುಡಿದು ಮಲಗ್ಬಿಟ್ಟಿರ್ತೀರಿ ಬೇಸರದಲ್ಲೋ, ಇಲ್ಲ ಅನ್ನ ಇಲ್ಲ, ಬಂದಾಗ ಅಲ್ಲಿ ಅನ್ನ ಖಾಲಿ ಆಗ್ಬಿಟ್ಟಿದೆ, ಏನೂ ಇಲ್ಲ ತಿಂದು ಬಂದಿದೆ, I am okay, ಏನೋ ಬೇಜಾರಿರ್ಬೋದು, ಮೂಡ್ ಆಫ್ ಇರ್ಬೋದು, ಈ ತರದ್ ಮಾಡ್ಕೊಂಡು ಬರೀ ಖಾಲಿ ಹೊಟ್ಟೆನಲ್ಲಿ ನೀರು ಕುಡಿದು ಮಲಗಿರತಕ್ಕಂಥದ್ದು ತುಂಬಾ ಬಾರಿ ಆಗಿರುತ್ತದೆ. ಹೌದು ಅಲ್ವೋ? ಅದಷ್ಟೇ ಅಲ್ಲ, ತುಂಬಾ ಜನ ಮಿಥುನ ರಾಶಿ ಬರೀ ಒಂದ್ ಟೀ ಒಂದ್ ಬನ್ ತಿಂದು ಕೂಡ ಕಾಲ ಕಳೆದಿರ್ತೀರಿ. ಎಲ್ಲೋ ಕೆಲ್ಸಕ್ಕೆ ಹೋಗ್ತಾ ಉಳಿಸ್ಲಿಕ್ಕೆ, ಎತ್ತಿಡ್ಲಿಕ್ಕೆ, ಮನೆಗೆ, ಜವಾಬ್ದಾರಿಗೆ, ಫ್ಯೂಚರ್ಗೆ ಏನೋ ಒಂದು ಧಾವಂತ ನಿಮ್ಮನ್ನ ತುಂಬಾ ಬಡ್ದಿರುತ್ತೆ. ಈ ಒಂದು ಇಪ್ಪತ್ತು ಇಪ್ಪತ್ತೆರಡನೇ ವಯಸ್ಸಿಂದ ಆ ಒಂದು ಮೂವತ್ತೆರಡು ಮೂವತ್ಮೂರನೇ ವಯಸ್ಸುವರೆಗೂ ನಿಮ್ಮನ್ನ ಅಂತಿಂತದ್ ಬಡ್ದಿರೋಲ್ಲ, ತುತ್ತಕ್ ಪರದಾಡಿದಿರಿ ಅಂತ ಹೇಳೋಲ್ಲ, ನೀವಾಗಿಯೇ ಸಾಕು ಉಳಿಸ್ಕೊಳ್ಳೋಣ. ಸೊ ಅರ್ಧ ಹೊಟ್ಟೆ ತಿಂದು ಎತ್ತಿಟ್ಟಿರ್ತೀರಿ, ಹೌದು ಅಲ್ವೋ ಹೇಳಿ ಮಿಥುನ ರಾಶಿ. ಅದೇ ಬೇರೆಯವ್ರು ಬಂದ್ರೆ ಕೊಡಿಸೋದು, ಬಡಿಸೋದು, ಇಡೋದು, ಮಾಡೋದ್ರಲ್ಲಿ ನಿಮಗ್ ಮೀರಿದಂತ ವ್ಯಕ್ತಿಗಳಿಲ್ಲ. ಬ್ರಾಹ್ಮಣೋ ಭೋಜನ ಪ್ರಿಯ, ಭೋಜನ ಪ್ರಿಯ ಎರಡೂ ಉಂಟು. ಅಡಿಗೆ ಮಾಡೋದ್ರಲ್ಲಿ ನಿಸ್ಸೀಮರು, ತುಂಬಾ ಚೆನ್ನಾಗಿ ಅಡಿಗೆ ಮಾಡ್ತೀನಿ ಮಿಥುನ್ ರಾಶಿಯವ್ರು ನಿಂತ್ಕೊಂಡ್ರೆ. You are the best service industry person. Service ಕೊಡೋದ್ರಲ್ಲಿ ನಿಮಗ್ ಮೀರಿದವರಿಲ್ಲ ಮಿಥುನ ರಾಶಿಯವರೇ, ಹೌದು ಅಲ್ವೋ ಹೇಳಿ. You are there. ಏನೇ ನೋವಿದ್ರು, ಏನೇ ಸಂಕಟ ಇದ್ರು, ಏನೇ ತುಡುತ್ತಾ ಇದ್ರು ಕೂಡ ಅಲ್ಲಿರ್ತೀರಿ. ಬಹುಬೇಗ ಭಾವುಕರು, ಅನ್ನ ದೋಷದಿಂದ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ. ಅರೆ ಹಸಿವೆ ಆದಾಗ್ಲೂ ಕಣ್ಣಲ್ಲಿ ನೀರು ಬಂದ್ಬಿಟ್ಟಿರುತ್ತೆ, ಅಮ್ಮ ಯಪ್ಪ ರಾಮ ಅಂತ. ಪುಟ್ಟ ಪುಟ್ಟ ಮಕ್ಕಳು ನೀವು ಮಿಥುನ ರಾಶಿಯವರು, ಅಮ್ಮನ ಮಕ್ಕಳು. ಯಾಕೋ ಅಮ್ಮನ ಸುಖ, ಅಮ್ಮನ ಪ್ರೀತಿ, ಅಮ್ಮನಿಂದ ದೂರ ಇಲ್ಲ, ಅಮ್ಮನ ಹತ್ರ ಅಂತ ಒಂದು ಅನುಬಂಧ, ಅನುರಾಗ ಇಲ್ಲ, ಅಮ್ಮನ ಸೇವೆ, ಅಮ್ಮನ ಜೊತೆಲಿ ತಂದಿಟ್ಕೊಂಡು ನೋಡುವಂಥದ್ದು, ನೋಡ್ಕೊಳ್ಳುವಂಥದ್ದು ಸ್ವಲ್ಪ ನನ್ನ ಅನುಭವದಲ್ಲಿ ಕಡಿಮೆಯೇ, ಅಲ್ಲೇನೋ ತಂದಿಡುತ್ತೆ, ಯಾಕೋ ಗೊತ್ತಿಲ್ಲ. ಯಾಕೋ ನೀವ್ ಹೇಳೋದು ನಿಮ್ಮ ಮನೆಯವರಿಗೆ, ಅವ್ರು ಹೇಳೋದು ನಿಮಗೆ, ಮುಖ್ಯವಾಗಿ ಅಮ್ಮ ಅಪ್ಪ ಕುಟುಂಬ ಇಲ್ಲೊಂದು ನಡೆಯುತ್ತೆ, ಇಲ್ಲ ಅದು ಮಿಸ್ ಆದ್ರೆ ಸಂಗಾತಿ ಇದು ನಡೆದಿರುತ್ತೆ, ಹೌದು ಅಲ್ವೋ ಹೇಳಿ. ಆದ್ರೂ ಅಮ್ಮನ ಪ್ರೀತಿಯಲ್ಲಿ ಒಂಚೂರು ಎಳೆದಾಟ ಆಗಿದ್ದರೂ ಅಮ್ಮನ ಸಮಾನದ ಯಾವುದೋ ಒಂದು ವ್ಯಕ್ತಿ ನಿಮ್ಮ ಜೀವನದಲ್ಲಿ ಇರ್ತಾರೆ. ಯಾರೋ ಒಂಥರ ನೆರಳಿನಂತೆ, ಧೈರ್ಯಕ್ಕೆ, ಸಮಾಧಾನಕ್ಕೆ. ಮೇ ಬಿ ನಿಮ್ ಗಂಡನ ತಾಯಿ ಇರ್ಬೋದು, ನಿಮ್ ಹೆಂಡತಿ ತಾಯಿ ಇರ್ಬೋದು, ಇಲ್ಲ ಒಂದು ನಿಮ್ಮ ಬಾಸ್ ಇರ್ಬೋದು, ಯಾರೋ ಒಂದು ಕೊಲೀಗ್ ಇರ್ಬೋದು, ಈ ತರದ್ದೊಂದು ನಡೆದಿರುತ್ತೆ, ಹೌದೋ ಅಲ್ವೋ ಹೇಳಿ. ಎಸ್, ನಾನು ನೋಡಿದ್ದೇನೆ ಮಿಥುನ ರಾಶಿಯವ್ರು ತುಂಬಾ ಜನಕ್ಕೆ ಆ ತರದ್ದೊಂದು ವಿಸ್ಮಯ ನಡೆದಿರ್ತಕ್ಕಂಥದ್ದು. ಸೊ ಇನ್ನು ಮೇಲೆ ಟೈಮ್ ಸರಿಯಾಗಿ ಊಟ ಮಾಡಿ ಮತ್ತೆ ಏನಾದ್ರೂ ಇರ್ಲಿ, ಗ್ಯಾಸ್ಟ್ರಿಕ್, ನಂತರ ಬಿ ಪಿ, ನಂತರ ಶುಗರ್ ಪಕ್ಕ ನಿಮಗೆ ಯಾವ್ಯಾವ ರಾಶಿಗೆ ಏನೇನ್ ಕಾಯಿಲೆಗಳು ಕಾಮನ್ ಆಗಿ ಬರುತ್ತೆ ಅನ್ನೋದನ್ನ ಇವತ್ತು ಯಾರು ಕಮೆಂಟ್ಸ್ ಹಾಕಿದ್ರೆ ನಾನು ಆ ಸಂಚಿಕೆಗಳನ್ನ ಮಾಡಬಲ್ಲೆ. ಯಾಕಂದ್ರೆ ನನಗ್ ನಿಮಗೇನ್ ಇಷ್ಟವೋ ಅದು ಗುಣಪಡಿಸುವುದು. ಬ್ರಾಹ್ಮಣೋ ಬಹುಜನ ಪ್ರಿಯ, ಭೋಜನ ಪ್ರಿಯ. ನಿಮ್ಗೆ ಯಾವ ಊಟ ಅದನ್ನ ನಾನು ಬಡಿಸ್ಬೇಕು. ನನಗೇನೋ ಬರುತ್ತೆ ಜೇಡಿ ಮಣ್ಣನ್ ತಲೆನಲ್ಲಿ ಏನೋ ಗೊತ್ತಿದೆ ಇನ್ನೊಂದು ಅನ್ನೋದಲ್ಲ. ನನಗ್ ಗೊತ್ತಿದ್ದೆಲ್ಲ ನಿಮ್ ಮುಂದ್ಗಡೆ ಬಡಿಸೋದಲ್ಲ. ನಿಮಗ್ ಸೊಪ್ಸಾರು ಇಷ್ಟ ಇಲ್ಲ, ನಾನು ಬಳಸೋ ಹಾಗಿಲ್ಲ. ನಿಮಗ್ ಉಪ್ಸಾರು ಇಷ್ಟ, ಬಸ್ಸಾರು ಇಷ್ಟ, I should ನಾನು ಅದನ್ನ ತಯಾರಿ ಮಾಡಿಕೊಂಡು ತಗೊಬಂದು ಕೊಡ್ಬೇಕು. ಹೌದು, ಮೂಗಿನಲ್ಲಿ ತೊಂದರೆ ಬರುತ್ತೆ ಮಿಥುನ್ ರಾಶಿಯವರಿಗೆ ಈ ಅನ್ನದೋಷದಿಂದ.
ನಾಲ್ಗೆ ಟೇಸ್ಟಲ್ಲಿ ಸ್ವಲ್ಪ ಪ್ರಾಬ್ಲಮ್ ಬರುತ್ತೆ, ಸ್ವಲ್ಪ ಹಲ್ಲಿನ ಸಮಸ್ಯೆಗಳು ಸ್ವಲ್ಪ ಬರುತ್ತೆ, ವೀಕ್ ಇರುತ್ತೆ. ಸೊ ಟೈಮ್ ಸರಿಯಾಗಿ ಊಟ ತಿನ್ನಿ, ಸ್ವಲ್ಪ ಸೊಪ್ಪು, ತರಕಾರಿ, ಮುಖ್ಯವಾಗಿ ನಿತ್ಯ ಒಂದ್ ಸ್ಪೂನ್ ಎಳ್ಳು ಸೇವಿಸ್ತಕ್ಕಂಥದ್ದು ಮಾಡ್ತಾ ಬನ್ನಿ. ವಾರಕ್ಕೊಂದೆರಡು ಬಾರಿ ಎಳ್ಳೆಣ್ಣೆ ಹಚ್ಚಿ ದೇಹಕ್ಕೆ ಚೆನ್ನಾಗಿ ಸ್ನಾನ ಮಾಡಿ. ಬೆಳಿಗ್ಗೆ ಮೂಗಾದ್ರೂ ಹಿಡ್ಕೊಂಡು ಒಂದೆರಡು ಬಿಸಿ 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 ಸ್ಪೂನ್ ತುಪ್ಪ ಗಂಟ್ಲು ಒಳಗಡೆ ಬಿಟ್ಕೊಬಿಡಿ. ನಾಲ್ಗೆ ಟಚ್ ಆದ್ರೆ ತಾನೆ ನಿಮ್ಗೆ ಒಂಥರ ಅನ್ನೋದು. ಎದ್ದ ತಕ್ಷಣ ಉಗುರು ಬೆಚ್ಚಿಗೆ ಶುದ್ಧ ಬೆಣ್ಣೆ ತಂದು, ಹಸುವಿನ ಬೆಣ್ಣೆ ತಂದು ಕಾಯಿಸಿದ್ದು ಮೂಗು ಮುಚ್ಕೊಳ್ಳಿ, ನಮ್ಗೆ ಆಗೋಲ್ಲ, ನನಗ್ ಗೊತ್ತಿದೆ. ಕೆಲವ್ರು ತಿಂತಾರೆ, ಹತ್ತರಲ್ಲಿ ಮೂರು ಜನ ಮಿಥುನ ತಿಂತಾರೆ, ಬಟ್ ಏಳು ಜನ ನಾನು ನೋಡಿದ್ದೇನೆ, ಇಲ್ಲ ಎಂಟು ಜನನೂ ನೋಡಿದ್ದೇನೆ. ಸ್ವಲ್ಪ ತುಪ್ಪ ಏನೋ ಶಾಸ್ತ್ರಕ್ಕೆ ಅಂತ ಒಂದು ತುಪ್ಪ ಪ್ರಿಯರಲ್ಲ, ಅನ್ನದೋಷ ಇದ್ರೆ ಹಾಗೆ. ಹುಳಿ ಪ್ರಿಯರು ಮಜ್ಜಿಗೆ ಹೇಳಿ ಜಮಾಯಿಸಿ, ಮೊಸರು ಹೇಳಿ ಜಮಾಯಿಸಿ, ಎಣ್ಣೆ ಐಟಮ್ ಹೇಳಿ ವಾವ್ ವಾವ್. ಹ್ಮ್ ಸ್ವಲ್ಪ ಸ್ವೀಟು ಓಕೆ, ಅಂತ ಸ್ವೀಟ್ ತಿನ್ನತಕ್ಕಂಥದ್ದೇನು ಇಲ್ಲ. ಖಾರ ಹುಳಿ ಜಾಸ್ತಿ ತಿಂತೀರಿ, ಅದನ್ನ ಕಡಿಮೆ ಮಾಡ್ಕೊಳ್ಳಿ. ಸೊ ಅನ್ನ ದೋಷದ ಆ ಫೆಲ್ಗಮ್ ದೋಷ ದೂರ ಹೋಗುತ್ತೆ. ಕಂಪಲ್ಸರಿ ಪ್ರತಿ ಶನಿವಾರ ಒಂದಷ್ಟು ಅಕ್ಕಿ, ಬೆಲ್ಲ, ಬೇಳೆ, ತರಕಾರಿ, ಹಿಟ್ಟು, ಸೊಪ್ಪು, ಎಣ್ಣೆ, ತುಪ್ಪ, ಜೇನುತುಪ್ಪ, ಒಂದ್ ಮೂರ್ ತರದ ಹಿಟ್ಟು, ಮೂರ್ ತರದ ತರಕಾರಿ, ಮೂರ್ ತರದ ಸೊಪ್ಪು, ಮೂರ್ ತರದ ಒಂದು ಬೇಳೆ, ಮೂರ್ ಕೆ ಜಿ ಅಕ್ಕಿ, ಬೆಲ್ಲ, ಕೊಬ್ಬರಿ, ಒಂದ್ ತೆಂಗಿನಕಾಯಿ, ಒಂದ್ ನೂರು ಗ್ರಾಮ್ ಎಣ್ಣೆ, ಇಲ್ಲ ಒಂದ್ ಒಂದ್ ಕೆ ಜಿ ಎಣ್ಣೆ, ಒಂದರ ಒಂದ್ ನೂರು ಗ್ರಾಮ್ ತುಪ್ಪ, ಜೇನುತುಪ್ಪ, ಒಂದ್ ಚಿಕ್ಕ ಕೈ ಟವಲ್ಲು, ಒಂದ್ ತೆಂಗಿನಕಾಯಿ, ಈ ತರದಿಟ್ಟು ಶನಿವಾರ ಶನಿವಾರ ಇಲ್ಲ ಭಾನುವಾರ ಭಾನುವಾರ ಗ್ರಾಮ ದೇವರ ಹತ್ರ ಹೋಗ್ಬಿಟ್ಟು ನಮಸ್ಕಾರ ಮಾಡಿ ಯಾರಾದ್ರೂ ಬಡವ್ರಿಗೆ ಕೊಡ್ತಾ ಬನ್ನಿ, ಆ ಅನ್ನದೋಷ ಹೋಗುತ್ತೆ. ಮಾಡಿ. ತುಂಬಾ ಈಸಿ ಆಗಿರೋ ಕೆಲ್ಸಗಳನ್ನೆಲ್ಲ ಕಷ್ಟದ ಮಾಡ್ಕೊಬಿಡ್ತೀರಿ ಈ ಅನ್ನದ ದೋಷದಿಂದ. ನಿಮ್ಮ ಕೆಲಸಗಳು ಅಯ್ಯಯ್ಯೋ ಬೇರೆಯವರ ಬೆಟ್ಟದಂತ ಕೆಲಸಗಳನ್ನ ಈ ತರ ಬಿಡಿಸ್ಕೊಡ್ತೀವಿ. ಬೆಟ್ಟದಂತ ತೂಕವನ್ನ ಲೈಕ್ this ಗೋಲಿ ಆಡ್ದಾಗ ಆಡಿಸಿ ಬಿಡಿಸ್ಕೊಡ್ತೀರಿ. ಅದ್ಭುತ. ನಿಮ್ಮ ಕೆಲಸಗಳಿಗಾದ್ರೆ ಗಲಗಲ ಗಲಗಲ ಗಲ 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 ಗಲ. ಶುದ್ಧ ಶುದ್ಧ ಕ್ಲೀನಪ್ಪ ಮಿಥುನ ರಾಶಿಯವರು. ಹ್ಮ್ ತುಂಬಾ ನೀಟು. ಹ್ಮ್ ಅನ್ನ ದೋಷ ಇರಬಹುದು, ಆದರೆ ಬಟ್ಟೆ ದೋಷ ಇರಲ್ಲ ನಿಮ್ಗೆ. ಒಳ್ಳೆ ಬಟ್ಟೆ ಹಾಕ್ತೀನಿ, ಬ್ಯೂಟಿಫುಲ್. ಹಾ, ಅದಿದೆ ದೈವಾನುಗ್ರಹದ ಒಂದು ಪ್ರಭಾವ. ಅದರಿಂದ ನಾನು ಹೇಳಿರುವಷ್ಟು ಈ ತರದ್ ಮಾಡ್ಕೊಳ್ಳಿ. ತುಪ್ಪ ಈ ತರದ ಒಂದು ಸಣ್ಣದಾಗಿ ಸೇವಿಸ್ತಕ್ಕಂಥದ್ದು ಮಾಡಿ, ಹುಳಿ ಪದಾರ್ಥಗಳು ಸ್ವಲ್ಪ ಕಡಿಮೆ ಮಾಡಿ, ಟೈಮಿಗೆ ಸರಿಯಾಗಿ ತಿನ್ನಿ, ಬಿಸಿ ಬಿಸಿ ಊಟ ತಿನ್ನಿ.